ಅಗ್ನಿ ಸಾಕ್ಷಿಯಾಗಿ ಪೊಲೀಸ್ ಅಧಿಕಾರಿಯ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಸದ್ಗುಣವಂತಿ ನಾನು. ಅಂಥದ್ರಲ್ಲಿ ನಾನು ಕಾಲು ಜಾರಿದ್ರೆ ಮುಂದೆ ನನಗೆ ಮೋಕ್ಷ ಉಂಟೆ? ಇಷ್ಟು ದಿನ ನಾನು ಹಾಕಿದ ಬಣ್ಣದ ವೇಷಕ್ಕೆ ಎಂದೇ ಕೊನೆ ದಿನ. ಈ ವಿಚಾರವನ್ನ ನಾನು ವಿಕ್ರಮನಿಗೆ ಹೇಳಲೇಬೇಕು.
ಆತ್ಮಲೋಕದಿಂದ ನನಗೆ ಮಾತು ಕೊಟ್ಟ ಕೊನೆಯ ದಿನ. ಬೇಗ ಹಣವನ್ನು ದೋಚಿಕೊಂಡು ಬಂದು ನನ್ನ ಕಾಮತೃಷ ತೀಗಿಸಿ ಸಂತೋಷ ಕೂಡಿಸು ನಮ್ಮ ಪ್ರೇಮ ಸಂಗಮ.
ನೋಡು ವಿಕ್ರಮ್, ನಾನೀಗಾಗ್ಲೇ ಬೇರೊಬ್ಬರ ಕೈ ಹಿಡಿದಿರುವ ಸತಿ. ಅಂಥದ್ರಲ್ಲಿ ನೀನ್ ಈ ರೀತಿ ಮಾತನಾಡೋದು ಸರಿಯಲ್ಲ.
ಅಂದರೆ ನಾನಿಲ್ಲಿಗೆ ಬಂದಿದ್ದು ಕಾನೂನು ಬಾಹಿರವೇ?
ಅಲ್ಲವೆಂದು ಹೇಳುದವರು ಯಾರು ಅಣ್ಣಯ್ಯ?
ಅಣ್ಣ ಅಣ್ಣ ನಾನಲ್ಲ ಚಿನ್ನ, ನಿನ್ನ ಜೊತೆ ಕಾಮದಾಟ ಕಾಮದಾಟವಾಡಲು ಬಂದ ಕಾಮಣ್ಣ. ಅಂಕುಡೊಂಕಿನಲ್ಲಿ ಸುಂಕ ಕವಿಸು ಮಂಕ ಕವಿದು ಅವಿತು ಕುಳಿತರೆ ಶಂಕೆ ಎಂಬ ಶಬ್ದಕ್ಕೆ ಸಂಶಯವಾಗಿ ಈ ಸಮಾಜವೇ ಸ್ವರಗೈಯುತ್ತಿದೆ ಕಾಂಚನ. ನುಡಿಯದಿರೂ ಅಣ್ಣನೆಂಬ ಶಬ್ದ
ನೋಡು ವಿಕ್ರಮ್, ಅಗ್ನಿ ಸಾಕ್ಷಿಯಾಗಿ ಈಗಾಗ್ಲೇ ಪೊಲೀಸ್ ಅಧಿಕಾರಿ ಕೈಯಿಂದ ತಾಳಿ ಕಟ್ಟಿಸಿಕೊಂಡಂತ ಸತಿ ನಾನು. ಮೊದಲು ಈ ಮಾತನ್ನ ಅರ್ಥ ಮಾಡಿಕೊಂಡು ಮಾತನಾಡು.
ಅರ್ಥವಿಲ್ಲದ ವ್ಯರ್ಥ ಕೈ ಹಾಕುವಲ್ಲ ವಿಕ್ರಮ್. ನೀನು ಹೀಗೆ ಮಾಡುತ್ತೆಂದು ಮೊದಲೇ ಗೊತ್ತಾಗಿದ್ದರೆ ಇಷ್ಟೊತ್ತಿಗೆ ನನ್ನ ಶೀಲ ತಿಂದು ಸಿಪ್ಪೆ ಮಾಡಿ ತಿಪ್ಪಿಗೆ ಸೇರಿದ್ದೆ. ನಿನ್ನ ನೀನೆಲ್ಲ ಸಿರಿ ಸಂಪತ್ತಿನ ಆಸೆಗಾಗಿ ನನ್ನ ರತಿರತ್ನಗಳನ್ನೇ ಕಳೆದುಕೊಂಡೆ. ಅದಕ್ಕೆ ವಿಷಯ ನೀರು ಬೆರೆಸಿದ ನಿನ್ನ ಉಸಿರನ್ನು ಬಿಡದೆ ತೆಗೆಯದೆ ಬಿಡಲಾರೆ.
ನೋಡು, ಈ ರೀತಿ ಸೊಕ್ಕಿನ ಮಾತುಗಳು ನಿನ್ನಲ್ಲಿ ಮುಗಿದಿದ್ರೆ ಮೊದಲು ಈ ಮನೆಯಿಂದ ಹೊರಟು ಹೋಗು.
ಕಾಂಚನ, ಈ ವಿಕ್ರಮನ ಬರಡು ಬನ ಚಿಗುರುವುದೆಂದರೆ ನಾನು ಕನಸಿನಲ್ಲಿ ಸಹಿತ ಭಾವಿಸಿರಲಿಲ್ಲ ನೀನು ಹೀಗೆ ಮಾಡುತ್ತೀಯ ಅಂತ. ಆ ದುರ್ದೈವ ವಿಧಿ ನನ್ನಲ್ಲಿ ಗಿಲಿ ಗರಿಸಿದೆ ನಿನ್ನ ಮುಗಿಸಲು.
ಎಲ್ಲ ಹರಾಮ್ ಕೋರ, ಇಲ್ಲಿವರೆಗೆ ಬಂದಿದೆಯಾ ನಿನ್ನ ಕಪಟ ನಾಟಕ? ಅದು ನನ್ನ ಸತಿಯ ಮೇಲೆ. ಏ ವಿಕ್ರಮ್, ಕೈ ಮುಂದೆ ಮಾಡು.
ನಿಲ್ಲ. ಹಿಂದೊಮ್ಮೆ ನಮ್ಮ ಗೌಡರು ಹೇಳಿದ್ದು ಬರ್ತಿದ್ಯಾ?
ನಿನ್ನಂತ ಎಷ್ಟೋ ಗೌಡರನ್ನು ನಾನು ಬಲ್ಲೆ. ವಿಕ್ರಮ್, ಕೈ ಮುಂದೆ ಮಾಡು. ನೂರು ನಿನ್ನ ನೂರ ಇಪ್ಪತ್ತು ಕೇಸು ಫೈಲ್ ರೆಡಿ ಮಾಡಿ ನಿನ್ನನ್ನು ಅರೆಸ್ಟ್ ಮಾಡಿದಕ್ಕೆ ಬಂದಿರುವ ಎಚ್ಚರ.
ಇನ್ಸ್ಪೆಕ್ಟರ್, ನನ್ನ ಕೋಪಾಗ್ರನ ಕೆರಳಿಸಿ ನಿನ್ನ ನಿನ್ನ ಸಾವು ಬರ ಮಾಡಿಕೊಳ್ಳಬೇಡ. ಸರಿದು ಬಿಡು ಹಿಂದಕ್ಕೆ.
ಅಣ್ಣರ ಆಸ್ತಿಯನ್ನು ಸುಲಿದು ಅನೇಕ ಅಮಾಯಕರ ಬಾಳನ್ನು ಹಾಳು ಮಾಡಿದ ನಿನ್ನನ್ನು ಬಿಡಬೇಕೆ? ಓಂ ಭಗಳವೇ, ನಿಜ ಭಗಳದಿದ್ದರೆ ನಿನ್ನ ನೆತ್ತರದಿಂದಲೇ ಉತ್ತರ ಬರಬೇಕಾಗುತ್ತದೆ. ಎಚ್ಚರ
ಇನ್ಸ್ಪೆಕ್ಟರ್, ಈ ಕೆರಳಿದ ಸರ್ಪವನ್ನು ಕೆಣಕಿ ನಿನ್ನ ಸಾವು ಬರ ಮಾಡಿಕೊಳ್ಳಬೇಡ.
ವಿಕ್ರಮ್, ಕೈ ಮುಂದೆ ಮಾಡು.
ಬಿಡಬೇಕು ಎಂದು ಹಿಡಿದಿಲ್ಲ ನಿನ್ನನ್ನು. ಇನ್ಸ್ಪೆಕ್ಟರ್, ಈ ದೇಶ ನಂದು, ನಾನು ಆಟ ಆಡುತ್ತೇನೆ, ಕೈ ಬಿಡು ಅದನ್ನು.
ಅಂದರೆ
ಇದುವರೆಗೂ ನಾನು ಯಾರೆಂದು ತಿಳಿಯದೆ ನೀವೆಲ್ಲ ಗೌಡನ ಸಾಮ್ರಾಜ್ಯದ ಸರಿ ಆಳವಾಗಿ ಸತ್ಯವನ್ನೇ ಅರಿಯಲಿಲ್ಲ. ನನ್ನ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ನನಗೆ ಸುತ್ತಿಟ್ಟ ಉಳಿಸಿದ ನನ್ನ ಅತ್ತಿಗೆ ನಿರ್ಮಲನನ್ನು ಕೊಲೆಗೈದ ಇವರ ಗುಂಪೇ ನಾನು ಸರ್ವನಾಶ ಮಾಡುತ್ತೇನೆ. ಕೈ ಬಿಡು ಇವರನ್ನು.
ಸತ್ಯವಂತ, ಕಾನೂನನ್ನು ಕೈಗೆತ್ತಿಕೊಳ್ಳಬೇಡ. ಅವನನ್ನು ಸೆರೆಮನೆಗೆ ನಾನು ಸೇರಿಸುತ್ತೇನೆ.
ನೀನು ಇವರನ್ನು ಕೊಂದರೆ
ನೀನು ಇವನನ್ನು ಕೊಂದರೆ ನಿನ್ನನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ.
ಕಾನೂನು <laughs> ಇನ್ಸ್ಪೆಕ್ಟರ್, ನೀನೊಬ್ಬ ನೀನೊಬ್ಬ ವಜ್ರೇಗೌಡನ ಅಳಿಯನಾಗಿ ಏನೇನು ಮುಚ್ಚಿ ಹಾಕಿದಿ ಗೊತ್ತಾ? ನಾನಂತೂ ನಿನ್ನ ಅಣ್ಣನಲ್ಲೆಂದು ತುತ್ತಿಟ್ಟು ಉಣಿಸಿದ ದೇವರಂತ ನಿನ್ನ ಅಣ್ಣ ಗುಣವಂತನನ್ನ ಮನೆ ಬಿಟ್ಟು ಹೊರಗೆ ಹಾಕುವಾಗ ಎಲ್ಲಿ ಅಡಗಿತ್ತೋ ನಿನ್ನ ಕಾನೂನು? ಸ್ವತಃ ನಿನ್ನ ಅಣ್ಣನ ಹೆಂಡತಿಯನ್ನೇ ಆ ಗೌಡ ಕೊಲೆ ಮಾಡಿದಾಗ ಎಲ್ಲಿ ಹೋಗಿತ್ತೋ ನಿನ್ನ ಕಾನೂನು?
ಅಂದರೆ ನನ್ನ ಅತ್ತಿಗೆ ಕೊಲೆ ಆ ಗೌಡನೇ ಮಾಡಿದ್ದಾನೆ.
ನಮ್ಮ ಕಾವೇರಿಯ ತಾಯಿಯ ಕೊಲೆಯನ್ನು ಈತನೇ ಮಾಡಿದ್ದಾನೆ. ಬಾಯಿಗೆ ಒಂದು ಕೇಳಿ ಬಕಾಸುರನನ್ನು ಎಲ್ಲ ಹೇಳುತ್ತಾನೆ.
ವಿಕ್ರಮ್, ನನ್ನ ಅತ್ತಿಗೆ ಕೊಲೆ ಯಾರು ಮಾಡಿದ್ದಾರೆ? ನಿಜ ಮಗಳು. ಇಲ್ಲದಿದ್ದರೆ ನಿನ್ನ ನೆತ್ತರಿಂದಲೇ ಉತ್ತರ ಬರೆಯಬೇಕಾಗುತ್ತದೆ. ಎಚ್ಚರ. ಹೋಮ್ ಕೈ ಮುಂದೆ ಮಾಡಲೇ.
ಯಾರೇಕೆ ನಿನ್ನ ಮಾವ ಗೌಡನೇ ಮಾಡಿದ್ದು.
ಅಂದರೆ ಅವನಿಗೆ ಎಲ್ಲಿದ್ದಾನೆ?
ಸಾವಿರ ಕಂಬದ ನೂರು ಬಾಗಿಲ ಸುವರ್ಣ ಮಂದಿರದಲ್ಲಿದ್ದಾನೆ. ಅವನನ್ನು ಅವನನ್ನು ಹಿಡಿದು ನನ್ನನ್ನು ಬಿಟ್ಟು ಬಿಡಿ.
ಧರ್ಮಾಪುರದ ಅರಸನ ಕೊಲೆ ಯಾರು ಮಾಡಿದ್ದಾರೆ? ಅವನೆಲ್ಲ ಆಸ್ತಿ ಯಾರು ಕದ್ದಿದ್ದಾರೆ ಹೇಳು, ನಿನ್ನನ್ನು ಬಿಡಿಸುತ್ತೇನೆ.
ಇದಕ್ಕೆಲ್ಲ ಕಾರಣ ವಜ್ರೇಗೌಡನೇ. ನಿಮ್ಮನ್ನು ಕೊಲೆ ಮಾಡಲು ಸಂಚು ಮಾಡಿ ಕೊನೆಗೆ ಅವನನ್ನು ಕೊಲೆ ಮಾಡಿ ಅವನೆಲ್ಲ ಸರ್ವಾಸ್ತಿ ನನ್ನ ಹೆಸರೇ ಮಾಡಿಕೊಡಬೇಕೆಂದು ಮಾಡಿದ್ದೆ. ಆದರೆ ಈ ಸತ್ಯದ ಸತ್ವ ಪರೀಕ್ಷೆ ಮುಂದೆ ನನ್ನದೇನು ನಡೆಯಲಿಲ್ಲ. ಈಗಲಾದರೂ ನನ್ನನ್ನು ಬಿಟ್ಟು ಬಿಡಿ.
ಇನ್ಸ್ಪೆಕ್ಟರ್, ಕಾನೂನಿನ ಪ್ರಕಾರ ಈತನನ್ನು ಅರೆಸ್ಟ್ ಮಾಡಿಕೊಂಡು ನಡಿ. ನಾನು ಹೋಗಿ ಗೌಡನ ಸಮಾಚಾರ ತಿಳಿದುಕೊಂಡು ಬರ್ತೇನೆ.
ಆಯ್ತು, ಪಿ ಸಿ ಅರೆಸ್ಟ್ ಮಾಡಿ ಇವನನ್ನು ನಡೆಯಿರಿ.
ಇಲ್ಲಿವರೆಗೂ ಈ ವಿಕ್ರಮನ ಮೋಸದ ಮಾತುಗಳನ್ನು ನಂಬಿ ನಾವೆಲ್ಲರೂ ರಾಕ್ಷಸರಾಗಿದ್ದೀವಿ ನಮ್ಮ ಮನೆಯಲ್ಲಿ. ಇಂದು ನಿಮ್ಮಿಂದ ಜ್ಞಾನೋದಯವಾಯಿತು.
ಕಾಂಚನ, ನಿನ್ನ ರಂಬಾಟ ನನಗೆ ಬೇಕಾಗಿಲ್ಲ. ನಮ್ಮ ಕಣ್ಣಲ್ಲಿ ನೀರು ಹರಿಸಿದ ಹರಾಮಕೋರರ ಕಣ್ಣಲ್ಲಿ ರಕ್ತ ಹರಿಸದೆ ಬಿಡಲಾರೆ. ಗೌಡ, ನೀನೀಗೆಲ್ಲೇ ಅಡಗಿಕೊಂಡು ಕುಳಿತರು ಸರಿ, ನಾನು ಬಂದೇ ಬರುತ್ತೇನೆ.
ಕಾಂಚನ, ಕಾಂಚನ ನಡಿ, ನಾವು ಅಲ್ಲಿಗೆ ಹೋಗೋಣ.